ಸಮಾಜದಲ್ಲಿರುವಂತಹ ಎಲ್ಲ ಅನಿಷ್ಟಗಳ ನಿವಾರಣೆಗಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ದಾಪುಗಾಲು ಇಟ್ಟಂಥದ್ದು ಬಸವಣ್ಣನವರು. ಅದುವರೆಗೂ ಕೂಡ ವೇದ, ಪುರಾಣ, ಶಾಸ್ತ್ರ ಇವುಗಳ ಬಗ್ಗೆ ವಿಶೇಷವಾದಂಥ ಪ್ರಚಾರ ಪ್ರಸಾರ ನಡೆದಿತ್ತು. ಆದರೆ ಶರಣರು ಆ ವೇದಗಳನ್ನೇ ತಿರಸ್ಕಾರ ಮಾಡಿದರು. ವೇದವೆಂಬುದು ಓದಿನ ಮಾತು, ಪುರಾಣವೆಂಬುದು ಪುಂಡರ ಗೋಷ್ಠಿ, ಶಾಸ್ತ್ರವೆಂಬುದು ಸಂತೆಯ ಸುದ್ದಿ. ಹೀಗೆ ಹೇಳುವ ಮೂಲಕ ಲಿಂಗಾಯತ ಧರ್ಮದ ಹುಟ್ಟಿಗೆ ಕಾರಣರಾದಂಥವರು ಬಸವಾದಿ ಶಿವಶರಣರು. ಲಿಂಗಾಯತ ಹಿಂದೂ ಧರ್ಮದ ಒಂದು ಭಾಗ ಅಲ್ಲ, ನೀವು ಇದನ್ನು ಗಮನಿಸಬೇಕು. ಹಿಂದೂ ಅಂತಂದ್ರೆ ಎಲ್ಲ ರೀತಿಯ ಅನೈತಿಕ ಅನಾಚಾರಗಳನ್ನು ಒಳಗೊಂಡಂಥದ್ದು. ಹಿಂದೂ ಒಂದರ್ಥದಲ್ಲಿ ಧರ್ಮವೇ ಅಲ್ಲ. ಸಿಂಧೂ ದೇಶ ನದಿಯಿಂದ ಈ ಕಡೆ ಇರುವಂತಹದ್ದು ಹಿಂದೂ ದೇಶ ಅಂತಕ್ಕಂಥ ಆ ಅರ್ಥದಲ್ಲಿ ಆಗೋದಾದ್ರೆ ನಾವೆಲ್ಲರೂ ಹಿಂದೂಗಳೇ. ಅದೊಂದು ಧರ್ಮ ಅನ್ನೋದಾದ್ರೆ ಖಂಡಿತ ನಾವು ಹಿಂದೂ ಧರ್ಮದವರಲ್ಲ. ನಮ್ಮದು ಒಂದು ಸ್ವತಂತ್ರ ಲಿಂಗಾಯತ ಧರ್ಮ ಅನ್ನೋದನ್ನ ಪ್ರತಿಯೊಬ್ಬರು ಕೂಡ ಗಮನದಲ್ಲಿಟ್ಕೊಳ್ಬೇಕಾಗುತ್ತೆ.
ನಾವೆಲ್ಲ ಒಂದು ಅನ್ನುವಂಥ ಭಾವನೆಯಿಂದ ಹೋಗ್ಬೇಕು. ಹಿಂದೂ ಅನ್ನುವಂತಹದ್ದು ಅದು ಅತ್ಯಂತ ಸತ್ಯ ಸನಾತನವಾಗಿರುವಂತಹದ್ದು. ಯಾರೇನ್ ಬೇಕಾದ್ರೂ ಹೇಳ್ಬೋದು. ಹಿಂದೂ ಅನ್ನೋದು ವಿಶಾಲ ಮಹಾಸಾಗರ. ಆ ಮಹಾಸಾಗರದಲ್ಲಿ ಕೇವಲ ವೈದಿಕರಿರಲಿಲ್ಲ, ಅಲ್ಲಿ ಅವೈದಿಕರಿತ್ತು. ಅದು ಕೇವಲ ದ್ವೈತ ಅಲ್ಲ, ಅದು ಅದ್ವೈತ ಅಲ್ಲ, ಅದು ಶಕ್ತಿ ವಿಶಿಷ್ಟಾದ್ವೈತ ಅಲ್ಲ. ಎಲ್ಲಾ ವರ್ಗದವರು, ಎಲ್ಲಾ ಪರಂಪರೆಯವರು ಮೂಲ ವೃಕ್ಷದಲ್ಲಿದ್ದುದು ಹಿಂದೂ. ಅದರಲ್ಲಿ ಲಿಂಗಾಯತರಿರ್ಬೋದು, ವೈಷ್ಣವರಿರ್ಬೋದು, ಜೈನರಿರ್ಬೋದು, ಬೌದ್ಧರಿರ್ಬೋದು. ಒಂದನ್ನ ಈ ವೇದಿಕೆ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಏನು ಅಂತಂದ್ರೆ ನೀವು ಕುತ್ಕೊಳ್ಳಿ, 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 ಶಾಂತ. ಈ ವೇದಿಕೆ ಮೂಲಕ ಹೇಳಲಿಕ್ಕೆ ಏನ್ ಇಚ್ಛೆ ಪಡ್ತಾ ಇದ್ದೀವಿ ಅಂತಂದ್ರೆ, ನಾವು ಬಹಳ ಸ್ಪಷ್ಟವಾಗಿ ಹೇಳ್ತೇವೆ, ವೀರಶೈವ ತತ್ವ ಮತ್ತು ಲಿಂಗಾಯತ ತತ್ವ ಬೇರೆ ಬೇರೆ ಇರ್ಬೋದು. ವೀರಶೈವರ ಸಿದ್ಧಾಂತಗಳು ಬೇರೆ ಇರ್ಬೋದು, ಲಿಂಗಾಯತ ಸಿದ್ಧಾಂತಗಳು ಬೇರೆ ಇರ್ಬೋದು. ಆದರೆ ಲಿಂಗಾಯತರಿಗೆ ವೀರಶೈವರು ಸಾಮಾಜಿಕವಾಗಿ ನಾವೆಲ್ಲ ಹೋದ್ರೆ ಮಾತ್ರ ಈ ಸಮುದಾಯಕ್ಕೆ ಭವಿಷ್ಯಕ್ಕೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ನಿಮ್ಮ ತತ್ವಗಳು, ನಿಮ್ಮ ಮಠಗಳು, ಪೀಠಗಳ ಪರಂಪರೆ ಏನೇ ಇರ್ಬೋದು, ಆದರೆ ಸಾಮಾಜಿಕವಾಗಿ, ರಾಜಕೀಯವಾಗಿ, ಭೌತಿಕವಾಗಿ ನಾವೆಲ್ಲ ಒಂದಾಗಿರ್ಬೇಕು. ಇದು ಮಲ್ಲಿಕಾರ್ಜುನ ಮಹಾಸ್ವಾಮಿಯವರ ಗುರಿಯಾಗಿದೆ.